Hi friends, welcome to Unboxing Kannada. Car ಅಂತ ಹೇಳುವಾಗ ಈ ಸಣ್ಣ ಪುಟ್ಟ ಅಪಘಾತಗಳು ಇದೆಲ್ಲ ಇದ್ದೇ ಇರುವಂಥದ್ದು. ಅಂಥದ್ರಲ್ಲಿ ನನ್ನ ಕಾರು ಕೂಡ ಸಣ್ಣ ಒಂದು ಅಪಘಾತಕ್ಕೆ ಈಡಾಯಿತು. ಆನಂತರ ಆ ಒಂದು ಕಾರಿನ ಅಪಘಾತ ಆದ ನಂತರ ಈಗೊಂದು ಕಾರು ಯಾವ ಕಂಡೀಷನಲ್ಲಿತ್ತು, ಏನಾಯಿತು, ಜನರಿಗೆ ಏನಾಗಿದೆ, ಎಷ್ಟು ಬಿಲ್ ಆಯಿತು, ಎಷ್ಟು ದಿನ ಆಯಿತು, ಎಲ್ಲ ವಿಚಾರಗಳನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಯಾಕಂತ ಹೇಳ್ತೀನಿ, ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಏನಾದರೂ ಟಚ್ ಆದರೆ ಅದನ್ನು ಸ್ವಲ್ಪ ಅಲ್ಲಿಗೆ ಅದುಮಿಟ್ಟು, ಯಾಕಂದರೆ ಯಾರಲ್ಲೂ ಹೇಳೋಕ್ಕೆ ಹೋಗದೆ ಒಂಥರ ಮನಸ್ಸಲ್ಲಿ ಒಂಥರ ಕೊರಗುವಂಥದ್ದಿದೆ. ಬಟ್ ನಾನು ಹೇಳುವಂಥದ್ದು ಆ ರೀತಿ ಅಲ್ಲ, ಏನಾದರೂ ಆಗುವಂಥದ್ದು ಆಗೋಯ್ತು, ಆದರೆ ದೊಡ್ಡ ಮಟ್ಟದಲ್ಲಿ ಆಗೋದು ಸ್ವಲ್ಪ ಸಣ್ಣ ಮಟ್ಟದಲ್ಲಿ ಆಯಿತು, ಅದೊಂದು ನಮ್ಮ ಲಕ್ ಅಂತಾನೆ ಹೇಳ್ಬಹುದು. ಅದಕ್ಕಾಗಿ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ನನ್ನ ಗಾಡಿ ಏನಾಗಿತ್ತು, ಯಾವ ರೀತಿ Accident ಆಗಿತ್ತು ಅಂತ ಎಲ್ಲದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ಸ್ಟಾರ್ಟಿಂಗಲ್ಲಿ ನೋಡ್ಬೇಕಂತ ಹೇಳಿದ್ರೆ ನನ್ನ ಗಾಡಿ ಇದು ರೆಡಿಯಾಗಿ ಬಂದಿರುವಂಥದ್ದು. ಒಬ್ಬ ಯಾರಿಗೋ ಒಬ್ಬನಿಗೂ ಗಾಡಿ ಒಂದು ಟಚ್ ಆಯ್ತು ಅಂತ ಅನ್ಕೊಂಡ್ರೆ ಒಂಥರ ಬೇಸರ ಆಗುವಂಥದ್ದು ಇದ್ದೇ ಇರುತ್ತೆ. ಯಾಕಂದರೆ ಡೈಲಿ ಓಡಾಡುವಂತಹ ಕಾರ್ ಆದ ಕಾರಣ ಏನಾದರೂ ಸಣ್ಣ ಪುಟ್ಟ ಟಚ್ ಆದಾಗ ಒಂಥರ ಮನಸ್ಸಿಗೆ ನೋವಾಗುವಂಥ ಸಹಜ. ಹಾಗಂತ ಹೇಳ್ಕೊಂಡು ಅದನ್ನೇ ತುಂಬ ತಲೆಗೆ ಹಚ್ಕೊಂಡು ಹಾಗಾಯಿತು ಹೀಗಾಯಿತು ಅಂತ ಹೇಳ್ಕೊಂಡು ಅದನ್ನೇ ಮನಸ್ಸಲ್ಲಿ ಇಟ್ಟರೆ ನಮಗೆ ಆ ಗಾಡಿನ ಮತ್ತೆ ಓಡಿಸೋಕ್ಕೂ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಒಂದೆರಡು ವಿಚಾರಗಳನ್ನು ಹೇಳೋದು ಅಂತ ಹೇಳಿದ್ರೆ, ನನ್ನ ಈ ಗಾಡಿಯ ಈ ಒಂದು ಕ್ಲಿಪ್ ಏನು ಕಾಣ್ತಾ ಇದೆ, ಈ ಒಂದು ಕ್ಲಿಪ್ ನನ್ನ ಗಾಡಿ Accident ಆದಾಗ ಆಗಿರುವಂತಹ ಕ್ಲಿಪ್. ಇವಾಗ ನನ್ನ ಗಾಡಿಯಲ್ಲಿ ಏನೆಲ್ಲ ಚೇಂಜ್ ಮಾಡಿದ್ದೇವೆ ಅಂತ ಹೇಳಿದ್ರೆ ನಾನು ನೋಡಿ ನಿಮಗೆ ಕ್ಲಿಯರ್ ಆಗಿ ತೋರಿಸ್ತಾ ಹೋಗ್ತೀನಿ. ಇದು ನೋಡಿ ಸ್ಟಾರ್ಟಿಂಗಿಂದ ಹಿಡಿದು ಇದೀಗ ನನ್ನ ಈ ಫ್ರಂಟ್ ಅಂದರೆ ಒಂದು ಲಾಭ ಅಂತ ಹೇಳಿದ್ರೆ ಇದು ಬಾನೆಟ್ ಇಂದ ಹಿಡಿದು ಎಲ್ಲ ಚೇಂಜ್ ಆಗಿದೆ, ಫ್ರಂಟ್ ಗ್ರಿಲ್ ಫುಲ್ ಚೇಂಜ್ ಆಗಿದೆ. ಹಾಗಂತ ಹೇಳ್ಕೊಂಡು ಡ್ಯಾಶ್ ಬೋರ್ಡ್ ಏನು ಮುಟ್ಟಕ್ಕೆ ಹೋಗಿಲ್ಲ ನೋಡಿ, ಇಲ್ಲಿಂದ ಹಿಡಿದು ಎಲ್ಲ ಫುಲ್. ಇದು ಮಾತ್ರ ಇದೊಂದು ಪೈಂಟ್ ಆಗಿರುವಂಥದ್ದು, ಅದನ್ನು ಸ್ವಲ್ಪ ಅಲ್ಲಿಂದ ಅಲ್ಲಿಗೆ ಸರಿ ಮಾಡ್ಕೊಂಡು, ಅಂದರೆ ಸ್ವಲ್ಪ ಡೆಂಟಿ ಹೋಗಿತ್ತು, ಅದನ್ನು ಸರಿ ಮಾಡಿಕೊಂಡು ಪೈಂಟ್ ಮಾಡ್ಕೊಂಡಿದ್ದಾರೆ. ಮಿಕ್ಕಿದೆಲ್ಲ ಹೆಡ್ಲೈಟಿಂದ ಹಿಡಿದು ಎಲ್ಲನೂ full front shape full change ಆಗಿಬಿಟ್ಟಿದೆ. ಇದು ನೋಡಿ, ವಿಚಾರ ಏನಾಯಿತು ಅಂತ ಹೇಳಿದ್ರೆ, ನಮ್ಮ ರಿಲೇಟಿವ್ ಒಬ್ಬರು ಈ ಒಂದು ಗಾಡಿನ ತಗೊಂಡು ಹೋದರು. ತಗೊಂಡು ಹೋಗಿ ಏನೋ ಸ್ಟ್ರೈಟ್ ರೋಡಲ್ಲಿ ಕಾಲ್ ಬಂತು ಅಂತ ಹೇಳ್ಕೊಂಡು ಗಾಡಿನ ಲೆಫ್ಟ್ ಸೈಡಿಗೆ ಏನೋ ತಿರುಗಿಸಿದ್ರು. ಎಲೆಕ್ಟ್ರಿಕ್ ಪೋಲ್ ಏನಿತ್ತು ಪೋಲ್ಗೆ ಹೋಗಿ ಡಿಕ್ಕಿ ಹೊಡೀತು. ಡಿಕ್ಕಿ ಹೊಡೆದ ರಭಸಕ್ಕೆ ಪೋಲ್ ಕಟ್ಟಾಗೋಯ್ತು. ಏನು ಮಾಡೋದು, ಅದು ಬೇರೆ ಜನರಿಗೆ ಹೊಡಿತಾ ಇರ್ತಿದ್ರೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಬಟ್ ಎಲೆಕ್ಟ್ರಿಕ್ ಪೋಲ್ ಆದ ಕಾರಣ ಅವ್ರಿಗೆ ಏನಾದರೂ ಅದರ ಪೆನಾಲ್ಟಿ ಏನಿದೆ ಆ ಪೆನಾಲ್ಟಿ ಕಟ್ಟಿ ಅಲ್ಲಿಗೆ ಮುಗಿಸಿದ್ವಿ. ಅದನ್ನು ನಾವು ಅದನ್ನು ಸರಿ ಮಾಡಿ ಕೊಡ್ತೀವಿ ಅಂತ ಹೇಳುವಂಥ ವಿಷಯನ ಬರೆಸ್ಕೊಂಡು ನಾವು ಅದನ್ನು ರೆಡಿ ಮಾಡಿ ಕೊಡುವಂತಹ ವಿಚಾರ ಎಲೆಕ್ಟ್ರಿಕ್ ಪೋಲ್ ಆದ ಕಾರಣ. ಬಟ್ ಒಂದು ಲಕ್ ಅಂತ ಹೇಳಿದರೆ ಅವನು ಸೀಟ್ ಬೆಲ್ಟ್ ಹಾಕಿರಲಿಲ್ಲ. ಇದರಲ್ಲಿ ಓಡಿಸ್ಬೇಕಂತ ಹೇಳಿದ್ರೆ ಸೀಟ್ ಬೆಲ್ಟ್ ಹಾಕಿರಲಿಲ್ಲ, ಒಂದು ವಿಚಾರ. ಎರಡನೇ ವಿಚಾರ ಅಂತ ಹೇಳಿದ್ರೆ, ಅದು ಆ ಎಲೆಕ್ಟ್ರಿಕ್ ಪೋಲ್ ಕಟ್ ಅಂದರೆ HT line, ಅದು ಎರಡು ಕಂಬ ಇತ್ತು ಅಲ್ಲಿ. ಎರಡು ಕಂಬವನ್ನು ಅಂದ್ರೆ ಅಲ್ಲಿ ಫ್ಯೂಸ್ ಹಾಕ್ತಾರಲ್ಲ ಆ ರೀತಿ ಇರುವಂತಹ ಕಂಬ ಅದು. ಈಗ ಒಂದು ಕಂಬ ಕಟ್ಟಾಗಿದ್ರು ಇನ್ನೊಂದು ಕಂಬದ ಸಪೋರ್ಟಲ್ಲಿ ಅದು ನಿಂತಿತ್ತು. ಇಲ್ಲ ಅಂದ್ರೆ ಎಲ್ಲಾದರೂ ಆ ಒಂದು ಕಂಬ ಏನಾದರೂ ಉಲ್ಟಾ ನಮ್ಮ ಗಾಡಿಯ ಮೇಲೆ ಬೀಳ್ತಿದ್ರೆ, ಗಾಡಿಯಲ್ಲಿ ಇಬ್ಬರು ಇದ್ರು, ಗಾಡಿಯ ಮೇಲೆ ಬೀಳ್ತಾ ಇರ್ತಿದ್ರೆ ಏನಾದರೂ ಅನಾಹುತ ಆಗ್ತಿತ್ತೋ ಏನೋ. ಬಟ್ ದೇವರ ದಯೆಯಿಂದ ಏನು ಹೆಚ್ಚಿನ ಅನಾಹುತ ಆಗಿಲ್ಲ ಅಂತ ಹೇಳುವಂಥದ್ದು ಒಂಥರ ಸಮಾಧಾನ. ಇಲ್ಲಾಂದ್ರೆ ಆ ಒಂದು ಸ್ಪೀಡ್ ಅಲ್ಲಿ, ಸ್ಪೀಡ್ ಅಂತ ಓವರ್ ಸ್ಪೀಡ್ ಅಂತಲ್ಲ, ಆದ್ರೂ ಒಂದು 80-100 ಆ ಗ್ಯಾಪಲ್ಲಿ ಗಾಡಿ ಡಿಕ್ಕಿ ಆದಾಗ ಗಾಡಿಯ ಒಂದು ಕಂಡೀಷನ್ ಅಂತ ಹೇಳುವಂಥದ್ದು. ಯಾಕಂದ್ರೆ ಗಾಡಿ ಡಿಕ್ಕಿ ಆದಾಗ ಸ್ಪೀಡ್ ಆಗಿರುತ್ತೆ. ಮತ್ತೆ ಒಂದು ವಿಚಾರ ಅಂತ ಹೇಳಿದ್ರೆ, ಫ್ರಂಟಿಂದ ಒಂದು ಗಾಡಿ ಮತ್ತು ಈ ಕಡೆಯಿಂದ ಒಂದು ಗಾಡಿ ಹೋಗಿ ಹೊಡೆಯೋದಿದ್ರೆ ಆ ಎರಡು ಗಾಡಿಯ ಒಂದು ಸ್ಪೀಡ್ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಬಟ್ ಇದು ಒಂದು ಈಗ ಎಲೆಕ್ಟ್ರಿಕ್ ಪೋಲ್ಗೆ ಹೊಡೆದ ಕಾರಣ ಕೇವಲ ಒಂದು ಗಾಡಿಯ ಸ್ಪೀಡ್ ಮಾತ್ರ ಆದ ಕಾರಣ ನಮಗೆ ಹೇಳುವಷ್ಟೇನು ಇಂಜುರಿ ಆಗಿರಲಿಲ್ಲ. ಬಟ್ ನಾನು ಹೇಳುವಂಥದ್ದು, ನಮ್ಮ ಈ ಹೊಡೆದ ರಭಸಕ್ಕೆ ಗಾಡಿಯ ಫುಲ್ ಫ್ರಂಟ್ ಶೇಪಿಂದ ಹಿಡಿದು ಫುಲ್ ಒಳಗಡೆ ಹೋಗಿತ್ತು. ಇದರಲ್ಲಿ 360 ಕ್ಯಾಮರಾ ಇತ್ತು. 360 ಕ್ಯಾಮರಾದಲ್ಲಿ ಅದು ಕೂಡ ರೆಕಾರ್ಡ್ ಆಗಿತ್ತು. ಯಾವ ರೀತಿ ಹೊಡೆದಿರೋದು ಅಂತ ಹೇಳೋದನ್ನ ಅದು ಅದರಲ್ಲಿ ನಾವು ರೆಕಾರ್ಡ್ ಕೂಡ ಮಾಡಿದ್ವಿ. ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಯಾಕಾಗಿ 360 ಕ್ಯಾಮರಾ ಬೇಕು ಅಂತ ಹೇಳೋದನ್ನ. 360 ಕ್ಯಾಮರಾ ಏನಾದರೂ ಇಂಥ ಒಂದು ಅಪಘಾತದ ಸಂದರ್ಭಗಳಲ್ಲಿ, ಇಲ್ಲಾಂದರೆ ಫ್ರಂಟಿಂದ ಬೇರೆ ಯಾರಾದರೂ ಬಂದು ನಮ್ಮ ಗಾಡಿಗೆ ಟಚ್ ಮಾಡಿದ್ರು 360 ಕ್ಯಾಮರಾದಲ್ಲಿ ಅದು ರೆಕಾರ್ಡ್ ಆಗುತ್ತೆ. ಈ ಹಿಂದೆ ಕೂಡ ಅಷ್ಟೇ, ಒಂದು ರೈಟ್ ಸೈಡಲ್ಲಿ ಸಣ್ಣ ಟಚ್ ಆದಾಗ ನನ್ನ ಗಾಡಿಗೆ 360 ಕ್ಯಾಮರಾ ಇದ್ದ ಕಾರಣ ನಾನು ಅಲ್ಲಿ ಸೇಫ್ ಆಗಿದ್ದೆ. ಬಟ್ ಇಲ್ಲಿ ನಮ್ಮ ಕಡೆಯಿಂದನೇ ತಪ್ಪಾದ ಕಾರಣ ನಾವು ಅದನ್ನು ಎಲೆಕ್ಟ್ರಿಕ್ ಪೋಲಿದ್ದು ಪೆನಾಲ್ಟಿ ಕಟ್ಟಲೇಬೇಕಾಯಿತು. ಬಟ್ ಇನ್ಶೂರೆನ್ಸ್ ಇತ್ತು, ಇನ್ಶೂರೆನ್ಸನ್ನು ಕ್ಲೈಮ್ ಮಾಡಿಸಿದೆ ನನಗೆ. ಹಾಗೆ ಹೀಗೆ ನನ್ನ ಗಾಡಿದು ಫುಲ್ ಶೇಪ್ ಫುಲ್ ಚೇಂಜ್ ಆಗೋಯಿತು. ಈ ಪೀಸ್ ಮಾತ್ರ ಹಳೆಯದು, ಮಿಕ್ಕಿದ್ದೆಲ್ಲ ಹೊಸ ಪೀಸಸ್ ಸಿಕ್ಬಿಟ್ಟಿದೆ. ಅಂದರೆ ಕೆಲವರು ಹೇಳ್ಬೋದು, ಅದನ್ನು ಯಾಕಪ್ಪ ವೀಡಿಯೋ ಮಾಡ್ತೀಯಾ, ಅದರ ರಿವ್ಯಾಲ್ಯೂ ಹೋಯ್ತಲ್ಲ ಅಂತ. ನಾನು ಹೇಳುವಂಥದ್ದು ಇಷ್ಟೇ, ಗಾಡಿ ಟಚ್ ಆದಮೇಲೆ ಗಾಡಿಯ ವ್ಯಾಲ್ಯೂ ಹೋಗುವಂಥದ್ದು ಹೋಗಿ ಆಯಿತು, ಹೇಗಾದರೂ ಹೋಗಿ ಆಯಿತು. ಅದನ್ನು ಹೇಳದೆ ಮುಚ್ಚಿಟ್ಟು ಏನು ಮಾಡಲಿಕ್ಕೆ ಪ್ರಯೋಜನ ಇಲ್ಲ. ಬಟ್ ಗಾಡಿ ಸೇಲ್ ಮಾಡೋ ಟೈಮಲ್ಲಿ ಅಲ್ವಾ, ಪರವಾಗಿಲ್ಲ ಹೇಳೇ ಕೊಡೋದು, ನನ್ನ ಗಾಡಿ ಹೀಗೆ ಹೀಗಾಗಿದೆ, ನಾನು ಏನೆಲ್ಲ ಆಗಿದೆ ಅಂತ ಹೇಳೋದನ್ನು ನನ್ನ ವೀಡಿಯೋದಲ್ಲಿ ಹಾಕಿದ್ದೀನಿ, ವಿಡಿಯೋ ನೋಡ್ಕೊಳ್ಳಿ, ಇಷ್ಟ ಆದರೆ ಮಾತ್ರ ಗಾಡಿ ತಗೊಳ್ಳಿ. ಸ್ವಲ್ಪ ವ್ಯಾಲ್ಯೂ ಕಡಿಮೆ ಆಗಿ ಇರುತ್ತೆ. ಆ ಕಡಿಮೆ ಆದ ಕಾರಣ ಅದನ್ನು ನಾವು ಲಾಸ್ ಅಂತ ಪರಿಗಣಿಸಲೇಬೇಕಷ್ಟೇ. ನೋಡಿ, ನಾನಿವಾಗ ಇದು ಏನೆಲ್ಲ ಚೇಂಜ್ ಆಗಿದೆ ಅಂತ ಹೇಳೋದನ್ನು ನಿಮಗೆ ಕ್ಲಿಯರ್ ಆಗಿ ತೋರಿಸ್ತೀನಿ. ಇದರಲ್ಲಿ ನೋಡಿ, ಬಾನೆಟ್ ಇಂದ ಹಿಡಿದು ಇವಾಗ ಬಾನೆಟ್ ಚೇಂಜ್ ಆಗಿದೆ, ಈ ಬಾನೆಟ್ ಚೇಂಜ್ ಆಗಿದೆ. ಇನ್ನು ಇಲ್ಲಿಂದ ಫ್ರಂಟಲ್ಲಿ ಬರುವಂತಹ ಇಲ್ಲಿಂದ ಇದು ನೋಡಿ, ಈ ಸೆಟ್ ಚೇಂಜ್ ಆಗಿದೆ, ಇದು ಚೇಂಜ್ ಆಗಿರುವಂಥದ್ದು. ಇದು ರೇಡಿಯೇಟರ್ ಮತ್ತು AC condenser change ಆಗಿದೆ, ಜೊತೆಗೆ ರೇಡಿಯೇಟರ್ ಫ್ಯಾನ್ ಕೂಡ ಚೇಂಜ್ ಆಗಿದೆ. ಅನಂತರ ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಈ ಒಂದು ಆ್ಯಪ್ರಾನ್ ಅಂತ ಹೇಳುವಂಥದ್ದು, ಇದು ನಾರ್ಮಲ್ ಆಗಿ ಗಾಡಿದು ಆ್ಯಪ್ರಾನ್ ಬರುವಂಥದ್ದು ಇದು, ಇದಕ್ಕೇನು ಡ್ಯಾಮೇಜ್ ಆಗಿಲ್ಲ. ಗಾಡಿ ಹೊಡೆದಿರುವಂಥದ್ದು ಈ ಪೊಸಿಷನ್ಗೆ ಹೊಡೆದಿರುವಂಥದ್ದು. ಇಲ್ಲಿ ಹೊಡೆದ್ರೂ ಇಲ್ಲಿ ನೋಡಿ, ಈ ಆ್ಯಪ್ರಾನಿಂದ ಇಲ್ಲಿ ನೋಡಿ, ಇದು ಆ್ಯಪ್ರಾನ್, ಇದು ಇಲ್ಲಿವರೆಗೆ ಆ್ಯಪ್ರಾನ್ ಬರುತ್ತೆ. ಇಲ್ಲಿಂದ ಈ ಕಡೆಗೆ ಆ್ಯಪ್ರಾನ್ ಇದು ಎಕ್ಸ್ಟೆನ್ಷನ್ ಬರುವಂಥದ್ದು. ಈ ಸ್ಪೇಸ್ ಆ್ಯಪ್ರಾನ್ ಇದು ಎಕ್ಸ್ಟೆನ್ಷನ್. ಬಟ್ ನಮ್ಮ ಇದನ್ನು ಇಲ್ಲಿ ಕಟ್ ಮಾಡ್ಕೊಂಡಿದ್ದಾರೆ. ಎಕ್ಸ್ಟೆನ್ಷನ್ ಕಟ್ ಮಾಡಿಕೊಂಡು ಇಲ್ಲಿಂದ ಎಕ್ಸ್ಟ್ರಾ ಪೀಸ್ ಕೊಟ್ಟಿದ್ದಾರೆ. ಆ್ಯಪ್ರಾನ್ ಇದು ಆ್ಯಪ್ರಾನ್ ಮುಟ್ಟಲಿಲ್ಲ, ಆದರೆ ಈ ಕಡೆ ಇರುವಂತಹ ಈ ಒಂದು ಪೀಸನ್ನು ಎಕ್ಸ್ಟೆನ್ಷನ್ ಅನ್ನು ಕಟ್ ಮಾಡಿಕೊಂಡು ಅದನ್ನು ಕನೆಕ್ಟ್ ಮಾಡಿರುವಂಥದ್ದು. ಆ ಎಕ್ಸ್ಟೆನ್ಷನ್ ಹೋಗಿತ್ತು. ಜೊತೆಗೆ ಈ ಒಂದು ಕೂಲೆಂಟ್ ಇದು, ಇದೊಂದು ಪೈಪ್ ಹೋಗಿತ್ತು, ಇದು ಹೋಗಿತ್ತು, ಈ ಪೈಪ್ ಹೋಗಿತ್ತು. ಇದೆಲ್ಲ ಸೆಟ್ ಚೇಂಜ್ ಆಗಿದೆ. ಇದು ಈ ಹೊಸ ಇದು ಪೀಸ್ ಹೊಸದು ಸಿಕ್ಕಿದೆ. ಇನ್ನು AC condenser ಇದೆಲ್ಲ ಹೊಸ ಪೀಸೇ ಸಿಕ್ಕಿರುವಂಥದ್ದು. ಇಷ್ಟು ಪೀಸ್ ಚೇಂಜ್ ಆಗಿದೆ. ಸುಮಾರು 15 ದಿನಗಳ ಕಾಲ ಶೋರೂಮಲ್ಲಿ ಇತ್ತು, 14 ದಿನಗಳ ಕಾಲ ಶೋರೂಮಲ್ಲಿ ಇತ್ತು. ಮತ್ತು ಇನ್ಶೂರೆನ್ಸ್ ಕ್ಲೈಮ್ ಆಯಿತು. 1,30,000 ರೂಪಾಯಿಯಷ್ಟು ಬಿಲ್ ಆಗಿದೆ. ಸುಮಾರು 2,000 ರೂಪಾಯಿ ಚೇಂಜ್ ನಮಗೆ ಕಟ್ಟಲಿಕ್ಕೆ ಸಿಕ್ಕಿದೆ. 2,000 ರೂಪಾಯಿ, 2,900 ರೂಪಾಯಿ ಆ ರೇಂಜನ್ನು ಕಟ್ಟಲಿಕ್ಕೆ ಸಿಕ್ಕಿರುವಂಥದ್ದು. ಬಂಪರ್ ಟು ಬಂಪರ್ ಇದ್ದ ಕಾರಣ ಒಂಥರ ಬದುಕಿದ್ದೀವಿ ಅಂತ ಹೇಳೋಣ. ಇಲ್ಲಾಂದರೆ ನಾವು ಕೈಯಿಂದನೇ ಹಾಕಬೇಕಿತ್ತು ಇಷ್ಟೆಲ್ಲ ದುಡ್ಡನ್ನು. ಯಾಕಾಗಿ ಇನ್ಶೂರೆನ್ಸ್ ಬೇಕು ಅಂತ ಹೇಳೋದನ್ನು ಈ ರೀತಿಯ ಸಂದರ್ಭಗಳಲ್ಲಿ ನಮಗೆ ಅದರ ಮಹತ್ವ ಮನವರಿಕೆ ಆಗ್ತದೆ. ಬಟ್ ನೋಡಿ, ಇದೆಲ್ಲ ಹೊಸದೇ ಆಗಿದೆ. ಈ ಒಂದು ಈ ಪ್ಯಾಡ್, ಅಂಡರ್ ಬಾಡಿ ಕವರ್ ಇದೆಲ್ಲ ಹೊಸದೇ ಬಂದ್ಬಿಟ್ಟಿದೆ. ಎಲ್ಲ ಹೋಗಿತ್ತು, ಹೊಡೆದ ರಭಸಕ್ಕೆ ಎಲ್ಲ ಹೋಗಿತ್ತು. ಬಟ್ ಫೈಬರ್ ಬಾಡಿ ಆದ ಕಾರಣ ನಮಗೆ ಆಲ್ಮೋಸ್ಟ್ ಗಾಡಿ ಹೊಡೆಯುವಾಗ ಈ ರೀತಿ ಆಗುವಂಥದ್ದು ಸಹಜ. ಬಟ್ ನನಗೆ ನಂಬರ್ ಪ್ಲೇಟ್ ಇದೊಂದು ಸ್ವಲ್ಪ ಹಿಂಸೆ ಅಂತ ಅನಿಸ್ತು. ಯಾಕಂದರೆ ನಂಬರ್ ಪ್ಲೇಟನ್ನು ಸೆಟ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಔಟ್ ಸೈಡಿಂದ ನಮಗೆ ಅದನ್ನು ಈಗ HSRP ನನಗೆ ಅಪ್ಲೈ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಆಗಿಲ್ಲ. ಬಟ್ ಎರಡು ಹೆಡ್ಲೈಟ್ ಹೊಸ್ತಾಯಿತ್ತು. 2 ವರ್ಷ ಆಗ್ತಾ ಬಂತು. ಈಗ ನೆಕ್ಸ್ಟ್ ಮಂತಿಗೆ 2 ವರ್ಷ ಆಗುತ್ತೆ ಗಾಡಿ ಬಂದುಬಿಟ್ಟು. ಆದರೆ 2 ವರ್ಷದಲ್ಲಿ ಈ ರೀತಿಯ ಒಂದು ಅಪಘಾತ ಸಂಭವಿಸಿತು. ಅದು ಮಾತ್ರ ಅಲ್ಲ, ನನಗೆ ಈ ಮಂತ್ ನಂದು ಈ ಮಂತ್ ಎಂಡಲ್ಲಿ ನಂದು ಇನ್ಶೂರೆನ್ಸ್ ಲ್ಯಾಪ್ಸ್ ಆಗ್ತಾ ಇದೆ, ಅದನ್ನು ಕೂಡ ಕಟ್ಟಬೇಕಾಗುತ್ತೆ. ಬಟ್ ಅದಕ್ಕಿಂತ ಮೊದಲೇ Accident ಆಗಿರೋದು. ನಾನು ಈ ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಒಂದು 10-20 ದಿನಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, 15 ದಿನಗಳ ಹಿಂದೆ ಈ ಗಾಡಿ Accident ಆದ ವಿಚಾರ ಕೂಡ ಅದರಲ್ಲಿ ಹೇಳಿದ್ದೆ. ಅದರಲ್ಲಿ ನಾನು ಹೇಳಿರುವಂತಹ ಮಾತು ಅಂತ ಹೇಳಿದ್ರೆ, ನಮಗೆ ಯಾವುದೇ ಕಾರಣಕ್ಕೂ ಸಣ್ಣ ಪುಟ್ಟ ಕ್ಲೈಮನ್ನೆಲ್ಲ ಮಾಡಬೇಡಿ, ಸಣ್ಣ ಪುಟ್ಟ ಟಚ್ ಅನ್ನೆಲ್ಲ ಮಾಡಬೇಡಿ ಅಂತ ಹೇಳುವಂಥದ್ದನ್ನು ನಾನು ಆ ಒಂದು ಇದರಲ್ಲಿ ಸಣ್ಣ ಒಂದು ಇಲ್ಲಿ ಹೆಡ್ಲೈಟ್ ಇದೆ, ಸ್ಕ್ರ್ಯಾಚ್ ಇತ್ತು ಈ ಹಿಂದೆ ಅದು. ಬಟ್ ಇನ್ಶೂರೆನ್ಸ್ ಕಂಪ್ನಿಯವರು ಅದನ್ನು ಒಪ್ಪಿರಲಿಲ್ಲ. ಆದರೆ ಈ ಸಲ ಸ್ವಲ್ಪ ಮೇಜರ್ ಆದ ಕಾರಣ ಅದನ್ನು ಕೂಡ ರಿಪ್ಲೇಸ್ ಮಾಡಿ ಕೊಟ್ಟರು. ಇಲ್ಲಾಂದ್ರೆ ನಾನು ಅದನ್ನು ಈ ಕಡೆ ಈ ಸಲ ಏನಾದರೂ ಸಣ್ಣ ಪುಟ್ಟ ಕ್ಲೈಮ್ ಮಾಡಿಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೆ. ಹೇಗೂ NCB ಸಿಗದ ಕಾರಣ ಅದನ್ನು ಕ್ಲೈಮಿಗೆ ಇಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೆ. ಬಟ್ ಈ ಸಲ ಕಂಪ್ನಿಯವರೇ ಸ್ವಲ್ಪ ಮೇಜರ್ ಆದ ಕಾರಣ ಇದನ್ನು ರೆಡಿ ಮಾಡಿ ಕೊಟ್ಟರು. ಒಟ್ಟಿನಲ್ಲಿ Accident ಆಯಿತು. ಆದರೆ ಲಕ್ ಅಂತ ಹೇಳುವಂಥದ್ದು ಪ್ಯಾಸೆಂಜರಿಗೆ ಏನೂ ಆಗಿಲ್ಲ. ಡ್ರೈವರಿಗೆ ಸೀಟ್ ಬೆಲ್ಟ್ ಹಾಕದಿದ್ರು ಕೂಡ ಅವರಿಗೆ ಏನೂ ಆಗದೇ ಇರುವಂಥದ್ದು ಅದೊಂಥರ ಪುಣ್ಯ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಅದರ ಬ್ಯಾಕಿಂದ ಓಡಾಡಬೇಕಿತ್ತು. ಸೀಟ್ ಬೆಲ್ಟ್ ಹಾಕದ ಕಾರಣ ಏರ್ ಬ್ಯಾಗು ಓಪನ್ ಆಗಿರಲಿಲ್ಲ. ಇಲ್ಲಾಂದರೆ ಏರ್ ಬ್ಯಾಗ್ ಓಪನ್ ಆಗಬೇಕಿತ್ತು. ಓಪನ್ ಆದರೆ ಸ್ವಲ್ಪ ಸೇಫ್ ಅಂತ ಅನ್ಕೋಬಹುದು. ಬಟ್ ಏನೂ ಆಗಿಲ್ಲ, ಅದೊಂದು ದೇವರ ದಯೆ ಚೆನ್ನಾಗಿತ್ತು ಅಂತಲೇ ಒಂಥರ ಅನ್ಕೋತೀನಿ. ಜೊತೆಗೆ ನೋಡಿ, ಬಾನೆಟ್ ಎಲ್ಲ ಹೊಸದೇ ಬಂದ್ಬಿಟ್ಟಿದೆ. ಬಟ್ ಪೈಂಟ್ ವಿಚಾರಕ್ಕೆ ಬರಬೇಕು ಅಂತ ಹೇಳಿದ್ರೆ, ಪೈಂಟ್ ನಮಗೆ ಶೋರೂಮ್ ಆದ್ರೂ ಹೇಳೋ ಅಷ್ಟೇನು ಪರ್ಫೆಕ್ಟ್ ಅಂತ ಆಗಿಲ್ಲ. ಒಂಥರ ಮನಸ್ಸಿಗೆ ಪೈಂಟ್ ವಿಚಾರದಲ್ಲಿ ಔಟ್ ಸೈಡ್ ಮಾಡಿದ್ರು ಇದಕ್ಕಿಂತ ಹೆಚ್ಚು ನೀಟ್ನೆಸ್ ಬರುತ್ತೆ ಅಂತ ಹೇಳುವಂಥ ವಿಚಾರವನ್ನು ನಾನು ಕೂಡ ಅವರಲ್ಲೇ ಹೇಳಿದೆ. ಅದಕ್ಕೆ ಸಣ್ಣ ಪುಟ್ಟ ವಿಚಾರಗಳನ್ನ ಅವರು ರೆಡಿ ಮಾಡಿ ಕೊಡ್ತೀವಿ ಅಂತಾನು ಹೇಳಿದ್ದಾರೆ. ಎಷ್ಟೇ ಇದ್ರೂ ಅದು ಒರಿಜಿನಾಲಿಟಿ ಅಂತ ಹೇಳುವಂಥದ್ದು ಒರಿಜಿನಾಲಿಟಿ. ಅನಂತರ ಔಟ್ಸೈಡ್ ಮಾಡಿಸುವಂಥದ್ದು ಔಟ್ಸೈಡ್, ಅಂದರೆ ಸೆಕೆಂಡ್ ಟೈಮ್ ಅಲ್ಲಿ ಮಾಡುವಂಥದ್ದು. ಈಗ ಶೋರೂಮಲ್ಲಿ ಆದ್ರೂ ಸೆಕೆಂಡ್ ಟೈಮ್ ಮಾಡುವಂಥದ್ದು ಅಂತ ಹೇಳಿದ್ರೆ ಅದು ಸೆಕೆಂಡ್ ಅಂತಲೇ ಹೇಳ್ಬೋದು. ನೋಡಿ, ಇದು ಇಲ್ಲೆಲ್ಲ ಒಂಥರ ಕ್ಲೀನ್ ಮಾಡೇ ಇಲ್ಲ. ಅದು ಅವರಲ್ಲಿ ಅದರ ನೆಗೆಟಿವ್ ಕೂಡ ಹೇಳಿದ್ದೀನಿ. ಅದನ್ನು ರೆಡಿ ಮಾಡಿ ಕೊಡ್ತೀವಿ ಅಂತಲೂ ಹೇಳಿದರು. ಆದರೆ ರೆಡಿ ಮಾಡೋ ಎಷ್ಟು ಇನ್ನೂ ಯಾವಾಗ ಅದನ್ನು ಗಾಡಿ ಇಡೋದು, ಇನ್ನದು ಹಾಗೆ ಬಾಕಿ ಆಗುವಂಥ ವಿಚಾರ ಅಂತಲೇ ಹೇಳ್ಬೋದು. ಇನ್ನು ಗೊತ್ತಿಲ್ಲ ಇನ್ನು ಯಾವಾಗ ಗಾಡಿ ಶೋರೂಮ್ಗೆ ಇಡ್ತೀನಿ ಅಂತ ಅನ್ಕೊಂಡು. ಬಟ್ ಒಂದು ವಿಚಾರ ನನಗೆ ನನ್ನ ಶೋರೂಮ್ ಹಿಸ್ಟ್ರಿ ಅಂತ ಹೇಳುವಂಥ, ನಾನು CNG ಹಾಕಿಸಿದ ಮೇಲೆ ಸರ್ವಿಸನ್ನು ಔಟ್ಸೈಡ್ ಮಾಡಿಸ್ತಾ ಇರೋದು, ಶೋರೂಮಿಗೆ ಹೋಗ್ತಾ ಇಲ್ಲ. ಅದನ್ನೆಲ್ಲ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ, ಅದು ಯಾಕೆ ನಾನು ಶೋರೂಮಿಗೆ ಹೋಗ್ತಾ ಇಲ್ಲ, ಎಷ್ಟು ಕಿಲೋಮೀಟರ್ ಓಡಿರೋದು ಅಂತ ಎಲ್ಲ ವಿಚಾರಗಳನ್ನು ಇನ್ನೊಂದು ವಿಡಿಯೋದಲ್ಲಿ ಸಪ್ರೇಟಾಗಿ ಹೇಳ್ತೀನಿ. ಇದರಲ್ಲಿ ನಾನು ಇಷ್ಟೇ ಈ ಗಾಡಿಯ Accident ವಿಚಾರವನ್ನು ಮಾತ್ರ ಹೇಳ್ತಾ ಇರುವಂಥದ್ದು. Accident ಆದಾಗ ಒಂಥರ ಮನಸ್ಸಿಗೆ ಬೇಜಾರಾಯಿತು. ಹಾಗಂತ ಹೇಳ್ಕೊಂಡು ಈಗ ಗಾಡಿ ರೀಸೆಟ್ ಆಯಿತು, ಎಲ್ಲ ಹೊಸ ಹೊಸ ಪಾರ್ಟ್ಸ್ ಸಿಕ್ಕಿತ್ತು. ಇಲ್ಲಾಂದರೆ ಒಂದು 2-3 ವರ್ಷ ಆಗುವಾಗ ಹೆಡ್ಲೈಟ್ ಎಲ್ಲ ಡಿಮ್ ಆಗಿರತ್ತೆ. ಇದೆಲ್ಲ ಇವಾಗ ರೀಸೆಟ್ ಆಗಿ ಹೊಸ ಪೀಸಸ್ ಸಿಕ್ತು. ಆದ ಕಾರಣ ಅಷ್ಟಾದ್ರೂ ಒಂದು ಸಮಾಧಾನ ಮಾಡ್ಕೊಳ್ಳೋಣ, ಗಾಡಿ ಫುಲ್ ರೀಸೆಟ್ ಆಯಿತು, ಹೊಸ ಪೀಸಸ್ ಸಿಕ್ತು ಅಂತ ಹೇಳುವಂಥ ವಿಚಾರವನ್ನು ಮನಸ್ಸು ಸಮಾಧಾನ ಮಾಡಿಕೊಂಡು, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವೇನಾದರೂ ನಿಮ್ಮ ಗಾಡಿ ಈ ರೀತಿ ಏನಾದರೂ Accident ಆಗಿದೆಯಾ, ಆಗಿದ್ರೆ ಯಾಕೆ ಮುಚ್ಚಿಡ್ತೀರಿ? ಇರೋ ವಿಚಾರವನ್ನು ಓಪನ್ ಆಗಿ ತಿಳಿಸಿ. ಯಾಕೆಂದರೆ ಹೋದ್ರೆ ಒಂದು 50,000 ಕಡಿಮೆ ಆಗ್ಬೋದು ಮಾರ್ಕೆಟ್ ವ್ಯಾಲ್ಯೂಗಿಂತ ಗಾಡಿ ಟಚ್ ಆಗಿದೆ ಅಂತ ಹೇಳುವಾಗ. ಹಾಗಂತ ಹೇಳ್ಕೊಂಡು ನಮ್ಗೆ ಯಾರಿಗೂ ಏನೂ ಆಗಿಲ್ಲ ಅಂತ ಹೇಳುವಂಥ ಒಂದು ಸಮಾಧಾನದಲ್ಲಿ ಮನಸ್ಸನ್ನು ಸಮಾಧಾನ ಮಾಡ್ಕೊಳ್ಳೋಣ. ಏನಾದರೂ ಇಂಜುರಿ ಆದರೆ ಅದರ ನೋವು ಅಂತ ಹೇಳುವಂಥದ್ದು, ಇಲ್ಲಾಂದ್ರೆ ಏನಾದರೂ ಸಾವು ನೋವು ಆದರೆ ಅದರ ನೋವು ಅಂತ ಹೇಳುವಂಥದ್ದು, ಅದು ತುಂಬ ಮನಸ್ಸಿಗೆ ಒಂಥರ ಯಾವತ್ತಿದ್ರೂ ಅದೊಂಥರ ಫೀಲ್ ಬಂದೇ ಬರುತ್ತೆ. ಆದ ಕಾರಣ ನಮಗೇನಾಗಿಲ್ಲಲ್ವಾ, ಪರವಾಗಿಲ್ಲ, ಗಾಡಿ ಅಲ್ವಾ, ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳುವಂಥ ಆ ಒಂದು ಮೈಂಡ್ ಸೆಟ್ಗೆ ಬಂದ್ಬಿಡಿ. ಗಾಡಿ ಅಂತ ಹೇಳುವಂಥದ್ದು ರೋಡಲ್ಲಿ ಹೋಗ್ಬೇಕಂದ್ರೆ ಹೆಚ್ಚು ಕಮ್ಮಿ ಆಗುವಂಥದ್ದು ಸಹಜ, ಗಾಡಿ ಟಚ್ ಆಗುವಂಥದ್ದೆಲ್ಲ. ದೊಡ್ಡದರಲ್ಲಿ ಬರುವಂಥದ್ದು ಸಣ್ಣದಲ್ಲಿ ಮುಗಿತಲ್ವ ಅಂತ ಹೇಳುವಂಥ ವಿಚಾರವನ್ನು ನೆನಪು ಮಾಡಿಕೊಂಡು ಹೆಚ್ಚು ಟೆನ್ಷನ್ ತಗೋಬೇಡಿ, ಕೂಲಾಗಿರಿ ಅಂತ ಹೇಳ್ತಾ ಈ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.